ಮೈಸೂರಲ್ಲಿ ಒಬ್ಬ ಸಾಧಕರ ಮನೆಗೆ ಹೋಗಿದ್ದೆ. ಅವ್ರ ಮನೆಗೆ ಪ್ರಸಾದ ಆಯಿತು. ಪ್ರೀತಿಯಿಂದ ಪರಮಾನ್ನವನ್ನು ಒಂದು ಅತ್ಯಂತ ಪ್ರೀತಿಯಿಂದ ಉಣಿಸ್ ಉಣ್ಬಡಿಸಿದರು. ಊಟ ಆಯಿತು, ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ ಅಂತ ತಿಳ್ಕೊಂಡು ನಮ್ಮ ಸಾಧಕರು ಕೇಳಿಕೊಂಡ್ರು. ಸ್ವಲ್ಪ ಇರಲಿ ಅಂತ ತಿಳ್ಕೊಂಡು ಒಂದು ಭದ್ರಗಿರಿ ಅಚ್ಯುತದಾಸರ, ಅವಾಗ ಇನ್ನೂ ಟೇಪ್ ರೆಕಾರ್ಡ್ ಹಚ್ತಿದ್ರು ಅವಾಗ, ಭದ್ರಗಿರಿ ಅಚ್ಯುತದಾಸರ ಒಂದು ಕೀರ್ತನದ ಒಂದು ತುಣುಕನ್ನು ಅವ್ರು ಹಚ್ಚಿದ್ರು. ಅವರು ಲಕ್ಷಿಟ್ಟು ಕೇಳ್ತಾ ಹೋದೆ. ಶಿವ ನೀಲಕಂಠ ಹೇಗೆ ಅದ ಅನ್ನೋದು ಕಥಾನಕ ಅವರ ಪ್ರವಚನದಲ್ಲಿ ಕೇಳಿ ಬರ್ತಾ ಇತ್ತು. ಹೇಳಿದ್ರು ತುಂಬ ಚೆನ್ನಾಗಿ. ಅವರು ಪ್ರವಚನವನ್ನು ಕೇಳಿರ್ಬೇಕು ಬಹುಶಃ ಎಲ್ಲರೂ ನೀವು. ತುಂಬ ಚೆನ್ನಾಗಿ ಬರ್ತಾ ಇತ್ತು. ಯಾವಾಗ ಶಿವ ನೀಲಕಂಠ ವಿಷಕಂಠ ಹೆಂಗೆ ಆದ ಅನ್ನೋದನ್ನು ಅವರು ಹೇಳ್ತಾ ಹೋದರು, ಅದನ್ನು ಕೇಳ್ತಾ ಕೇಳ್ತಾ ನಾನು ನನ್ನೊಳಗೆ ಇಳಿದೆ. ಶಿವ ವಿಷಕಂಠ ಆದ, ನೀಲಕಂಠ ಆದ, ನಂಜುಂಡೇಶ್ವರ ಆದ, ನಂಜುಂಡ ನಂಜುಂಡೇಶ್ವರ ಆದ. ವಿಷ ಕುಡಿದ ಪಾರ್ವತಿ ಬಂದು ಕುತ್ತಿಗೆಯನ್ನ ತ ಕುತ್ತಿಗೆಯನ್ನ ಹಿಂಗೆ ಹಿಡಿದ್ಲಂತ ಅಲ್ಲಿಗೆ ಸ್ಟಾಪ್ ಆತಂತ ಕತೆ ಇರ್ಬೋದು. ಯಾರೂ ಇದನ್ನು ಒಪ್ಪದೇ ಹೋಗಿರ್ಬೋದು. ಆದ್ರೆ ನಿಜ ಜೀವನದೊಳಗೆ ನಮ್ಮ ಬದುಕು ಕೂಡ ಪರಶಿವನ ಥರನೇ ಇದೆ. ಏನಾಗ್ತಾ ಇದೆ ನೋಡಿ ಬೇಕಾದ್ರೆ ನಮ್ಮ ಜೀವನದ ನಿತ್ಯದ ದಿನಚರಿಯನ್ನು ನೋಡ್ಕೊಳ್ಳಿ ಬೇಕಾರೆ. ಬೆಳಗ್ಗೆ ನಾವೆಲ್ಲ ಹೇಳ್ತೀವಿ, ಬಾತ್ರೂಮ್ಗೆ ಹೋಗ್ತೀವಿ, ಒಂದು ಬ್ರಷ್ ತೊಗೊತೀವಿ, ಪೇಸ್ಟ್ ಹಚ್ಕೊತೀವಿ. ಆ ಪೇಸ್ಟ್ನೊಳಗೆ ವಿಷ ಅದ, ಕ್ಯಾನ್ಸರ್ ಕಾರಕ ವಿಷ ಅದು. ನಮಗೆ ಗೊತ್ತೇ ಇಲ್ಲ. ಗೊತ್ತಿದ್ದು ಆ ಅದನ್ನು ನಿರ್ಲಕ್ಷ್ಯ ಮಾಡಿದ ಜಾನ ಕಿವುಡರು, ಜಾನ ಕುರುಡರು ನಾವು. ನಾವು ತಿಕ್ಕೊಂತೀವಿ, ಮಕ್ಕಳಿಗೂ ತಿಕ್ಕೊಂಡು ಹಚ್ತೀವಿ. ಅವ್ರು ಹೆಂಗೆ ನಮ್ಮನ್ನು ಯಾಮಾರಿಸಿದ್ರೆ ಗೊತ್ತೇನು? ಓ, ಇಂಡಿಯನ್ ಟ್ರೆಡಿಷನ್ದೊಳಗೆ ಉಪ್ಪು ತಿಕ್ತಾರೆ, ಇದ್ಲು ತಿಕ್ತಾರೆ, ಒಗದು ಬಿಡಿ ಅದನ್ನು, ಕಾಲ್ಗೇಟ್ ತಿಕ್ಕಿ, ಪೆಪ್ಸೋಡೆಂಟ್ ತಿಕ್ಕಿ. ಈಗೇನಾಯಿತು? ನಿಮ್ಮ ಕಾಲ್ಗೇಟ್ದಲ್ಲಿ ಇದ್ದಲಿದೆಯಾ? ನಿಮ್ಮ ಕಾಲ್ಗೇಟ್ದಲ್ಲಿ ಉಪ್ಪಿದೆಯಾ? ನೋಡಿ ಹೆಂಗೆ ಯಾಮಾರಿಸಿದರು. ಯಾವ ಕಾಲ್ಗೇಟ್ ತಿಕ್ಕೋ ಅಂತ ಹೇಳಿ ನಮಗೆ ಇದ್ದಲು ಮತ್ತು ಉಪ್ಪನ್ನು ಬಿಡಿಸಿದರು, ಅದೇ ಕಾಲ್ಗೇಟ್ನೊಳಗೆ ಉಪ್ಪಿನ ಅಂಶವನ್ನು ಹಾಕ್ತಾರೆ.
ಇದ್ದಿಲಿನ ಅಂಶವನ್ನು ಹಾಕ್ತಾರ. ಎಂಥ ಕಾಲ ಆಯ್ತು. ಅದು ಏನೇ ಇರಲಿ, ಕಾಲ್ಗೇಟ್ನಲ್ಲಂತೂ ಕೂಡ ವಿಷ ಇದೆ. ನಮಗೆ ಯಾಕೆ ಕ್ಯಾನ್ಸರ್ ಬರುತ್ತೆ ಅನ್ನೋದಕ್ಕೆ ಕಾಲ್ಗೇಟ್ ತಿಕ್ಕೊಳ್ಳೋದು ಕಾರಣ. ಕಾಲ್ಗೇಟ್ ತಿಕ್ಕೊಂಡು ಸರಿಯಾಗಿ ಮುಕ್ಕಳಿಸಿ ಬಾಯಿ ಸ್ವಚ್ಛ ಮಾಡಿಕೊಳ್ಳದೆ ಇರೋದು ಕಾರಣ. ನಾವು ಎಷ್ಟೇ ಮುಕ್ಕಳಿಸಿದ್ರು ಕೂಡ ಹಲ್ಲಿನ ಒಸಡಿನ ಸಂಧಿಯೊಳಗೆ ಸಿಕ್ಕೊಂಡ್ಬಿಟ್ಟಿರ್ತಾವ ಆ ಕಣಗಳು, ಅದೆಲ್ಲ ಕೂಡಿ ವಿಷ ಆಗಿ ಹೊಟ್ಟೆಯೊಳಗೆ ಹೋಗ್ತದ, ಏನೇನೋ ಕ್ಯಾನ್ಸರ್ ಕಾರಕ ಅಂಶಗಳನ್ನು ಒಳಗೆ ಬಿಡ್ತದ. ಆಯ್ತಾ? ಹಲ್ಲು ತಿಕ್ಕೊಂಡ್ರಿ, ಹಲ್ಲಿನ ತಿಕ್ಕೊಳ್ಳೋದ್ರ ಮೂಲಕ ವಿಷವನ್ನ ಒಳಗೆ ಕಳಿಸಿದ್ರಿ. ಬರ್ತೀರಿ, ಪೇಪರ್ ಓದ್ತೀರಿ ಹಲ್ಲು ತಿಕ್ಕೊಂಡು. ಇದು ಹೊಟ್ಟೆಯೊಳಗೆ ಒಂದು ವಿಷ ಕಳಿಸಿದ್ರಪ್ಪ ಅಂದ್ರೆ ತಲೆಯಾಗ ಒಂದು ವಿಷ ಹೋಗುತ್ತೆ. ಪೇಪರ್ ಓದ್ತಾ ಓದ್ತಾ ಅಲ್ಲಿ ಗಲಭೆ, ಇಲ್ಲಿ ಗಲಭೆ, ಧರ್ಮದ ಧರ್ಮದ ಧರ್ಮಾಂಧತೆಯ ಬಗೆಗೆ ಅಲ್ಲಿ ಬರ್ತದ. ಇಂಥವ್ರು ಹಿಂಗೆ ಮಾಡಿದ್ರು, ಅಂಥವ್ರು ಹಿಂಗೆ ಮಾಡಿದ್ರು, ಆಯ್ತಪ್ಪ. ಧರ್ಮದ ಜಾತಿಯ ವಿಷ ಬೀಜ ತಲೆಗೆ ಹಾಕ್ಕೊಂಡಿವಿ, ಅದು ವಿಷಾನೇ. ಮುಂದೆ ಹೆಂಡತಿಗೆ ಚಹಾ ಕೊಡು ಅಂತ ಹೇಳ್ತೀವಿ, ಚಹಾ ಕುಡಿತೀವಿ. ಆ ಚಹಾದಾಗ ಏನೈತಿ ಗೊತ್ತಿಲ್ಲ. ಒಂದನೇದು ಚಹಾದಾಗ ಟ್ಯಾನಿನ್ನು, ಕಾಫಿ ಒಳಗೆ ಕೆಫಿನ್ನು, ಆ ಸಂಬಾಟ್ ಇದು ಯಾವುದು ಸಿಗರೇಟ್ನೊಳಗೆ ನಿಕೋಟಿನ್, ಇವೆಲ್ಲ ವಿಷಕಾರಕ ರೀ. ಇದು ನಿಮ್ಗೆ ಗೊತ್ತಿಲ್ಲ ಏನು? ಗೊತ್ತದ, ಬಟ್ ಬಿಡುವುದಿಲ್ಲ. ಸ್ಲೋ ಪಾಯ್ಸನ್ ಒಳಗೆ ಹೋಗ್ತದ. ಇದು ಎಲ್ಲ ಪಾಯ್ಸನ್ನೇ ತಿಳ್ಕೊಂಡ್ರು ಕೂಡ ಅವನ್ನೆಲ್ಲವನ್ನು ಸೇವನೆ ಮಾಡ್ತೀವಿ. ಚಾ ಅಪ್ಪಟ ಚಾದೊಳಗ ಟ್ಯಾನಿನ್ ಐತಿ, ಒಳ್ಳೇದು. ಟ್ಯಾನಿನ್ ಕುಡಿತೀರಿ, ಒಳ್ಳೇದು. ಆದ್ರೆ ಅದು ಚಹಾ ಪುಡಿಯರ ಸಾಚ ಇದ್ರೆ ಚಲೋ ಇತ್ತು. ಈಗ ಅದ್ರ ಕೂಡ ಕಟ್ಟಿಗೆ ಪುಡಿ ಕೂಡಿಸ್ತಾರ, ಅದ್ರ ಕೂಡ ಸ್ಮೆಲ್ ಬರಲಿ, ಒಂದು ಸ್ವಲ್ಪ ನಿಮಗೆ ಆಕರ್ಷಕವಾದಂಥ ಏನೇನೇನೋ ದ್ರವ್ಯಗಳನ್ನ ಕೂಡಿಸ್ತಾರ, ಕಟ್ಟಿಗೆ ಪುಡಿ ಕೂಡಿಸ್ತಾರ, ಎಂಥದೋ ಸುಡುಗಾಡ ಇನ್ನೂ ಏನೇನೋ ಕೂಡಿಸ್ತಾರೆ, ನಿಮ್ಗೆ ಗೊತ್ತೇ ಆಗೋದಿಲ್ಲ. ಸುಮ್ಮನೆ ಚಂದಾಗ ಪ್ಯಾಕ್ ಮಾಡಿಕೊಟ್ರೆ ಎಲ್ಲವನ್ನೂ ಹೊಡಿತೀವಿ ನಾವು, ಹೌದಾ? ಆಯ್ತು, ವಿಷ ಕಳಿಸಿದ್ರ ಆಯ್ತು. ಮನ್ಯಾಗ ಇವತ್ತ ಹೆಂಡತಿಗೆ ಎಲ್ಲೋ ಹೋಗ್ಬೇಕಾಗೈತ ಅಂತ ತಿಳ್ಕೊಂಡು ಹೋಟೆಲ್ಗೆ ಹೋಗ್ತೀರಿ ಟಿಫಿನ್ ಮಾಡಕ್ಕೆ. ಅಲ್ಲಿ ಟಿಫಿನ್ ಹೋಟೆಲಾಗ ಹೋಗಿ ಏನು ತಿಂತೀರಿ? ಇಡ್ಲಿ, ವಡಾ, ಚಟ್ನಿ, ಇವೆಲ್ಲ ವಿಷಗಳೇ ರೀ. ಯಾಕೆ ವಿಷ ಅಂತ ಹೇಳ್ತೀನಪ್ಪ ಅಂದ್ರೆ, ಕರಿದ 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 ತಿಂಗಳಾಗಟ್ಲೆ ಕರಿದಂಥ ಎಣ್ಣೆಯನ್ನ ಇವತ್ತು ಕರೆದ್ರು, ನಾಳೆ ಕರೆದ್ರು ಅಂಥ ಎಣ್ಣೆ ಅದನ್ನೇ ಕರಿತಾರೆ, ನಿಮಗೆ ಗೊತ್ತೇ ಇಲ್ಲ ರೀ, ಹೌದಾ? ಇಪ್ಪತ್ತು ಸರಿ ಕರಿತಾರೆ ಅದನ್ನು. ಈಗ ನೀವು ಹೋದಾಗ ಅದು ಬಿಸಿ ಇರೋದೇ ಇಲ್ಲ. ನೀವು ಬಿಸಿ ಏನಂತ ಕೇಳ್ತೀರಿ, ವಡ ಬಿಸಿ ಐತೆ ಅಂತಾರೆ, ಕೊಡು ಅಂತೀರಿ. ಮೂರ್ನಾಲ್ಕು ದಿವಸದ ವಡ ಫ್ರಿಜ್ನಾಗ ಇಟ್ಟು ಹೊರಗೆ ತೆಗೆದಿಟ್ಟಾರ, ಅದನ್ನ ಮತ್ತೆ ಕರಿತಾರ, ವಿಷ. ಚಟ್ನಿ ಸಾಂಬಾರು ಫ್ರಿಜ್ನಾಗ ಇಟ್ಟಿರ್ತಾರ, ಫ್ರಿಜ್ಜು ಏನು ಹೇಳಬೇಕು? ಹ್ಞೂ ಫ್ರಿಜ್ನಾಗ ಇಟ್ಟಿರ್ಬಿಟ್ರೆ ಏನು ಮತ್ತೆ ಕೆಡೋದೇ ಇಲ್ಲ, ಮತ್ತೆ ಅದನ್ನು ಬಿಸಿ ಮಾಡಿಕೊಡ್ತಾರೆ. ಹಿಂಗಾಗಿ ನಾವು ಏನು ತಿಂತೀವಿ ಪ್ರತಿ ಕ್ಷಣಕ್ಕೂ ಅದೆಲ್ಲ ವಿಷಾನೇ ಅದ ರೀ. ನಾವು ತಿಂತಕ್ಕಂಥ ಏನು ಖಾರ, ಅರಿಶಿನ ಪುಡಿ, ಖಾರದ ಪುಡಿ ಎಲ್ಲ ವಿಷಕಾರಕ ಅದ. ಫ್ರೆಶ್ ಆಗಿ ತಪ್ಪಲ ಇದು ತಪ್ಪಲ ಪಲ್ಯ ಮತ್ತು ಸೌತೆಕಾಯಿ ಗಜ್ರಿ ತಂದು ತಿಂತೀನಂತ ನೀವು ತಿಳ್ಕೊಂಡಿರಿ. ನೋ, ಎಷ್ಟು ಕೆಮಿಕಲ್ ಹೊಡೆದ್ರೆ ಗೊತ್ತಿಲ್ಲ. ದ್ರಾಕ್ಷಿ ತಂತೀರಿ, ಎಷ್ಟು ಕೆಮಿಕಲ್ ಹೊಡೆದ್ರೆ ಗೊತ್ತಿಲ್ಲ. ಸೇಬು ತರ್ತೀರಿ, ಅದು ಸಿಹಿ ಆಗಲಿ ಅಂತ ತಿಳ್ಕೊಂಡು ಸ್ವಲ್ಪ ಒಂದು ಒಂದೇ ಒಂದು ಹನಿ ಇಂಜೆಕ್ಷನ್ ಕೊಟ್ಟಾರ ಅದಕ್ಕೆ. ಕಲ್ಲಂಗಡಿ ಹಣ್ಣು ಭಾಳ ರುಚಿ ಬರ್ತವೆ ಈಗ, ಒಂದು ಹನಿ ಒಳಗೆ ಕಳಿಸ್ಯಾರ, ಇಂಜೆಕ್ಟ್ ಮಾಡ್ಯಾರ. ಯಾವುದೂ ಸರಿ ಇಲ್ರಿ, ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ. ಇಲ್ಲಿ ಮಠ ವಿಷಾನೇ ತುಂಬ್ಕೊಂಡ್ಬಿಟ್ಟದ. ಇಲ್ಲಿ ಮಠ ಪಾಯ್ಸನಸ್ಸು ದೇಹದೊಳಗೆ ತುಂಬೈತಿ. ಮ್ಯಾಲಿನ ಭಾಗದಾಗಂತೂ ಅದನ್ನು ನೋಡಿ, ಇದನ್ನು ನೋಡಿ, ವಾಟ್ಸ್ಯಾಪ್ ನೋಡಿ, ಇನ್ಸ್ಟಾಗ್ರಾಮ್ ನೋಡಿ, ಅವೆಲ್ಲ ಪೇಪರ್ ಓದಿ ಎಲ್ಲ ವಿಷ ಎಲ್ಲ ತುಂಬ್ಕೊಂಡ್ಬಿಟ್ಟದ. ಇದು ಕೆಳಗೆ ವಿಷ ತುಂಬೈತಿ, ಒಳಗೆ ಆ ವಿಷದಿಂದ ಏನು ಆಗ್ತದೆ ನಿಮ್ಗೆ ಗೊತ್ತೇ ಇಲ್ಲ. ಸಣ್ಣಗ ಕ್ಯಾನ್ಸರ್ ಆಗ್ತಾ ಇರ್ಬೋದು, ಸಣ್ಣಗ ಲಿವರ್ ಕೆಡ್ತಾ ಇರ್ಬೋದು. ಎಷ್ಟು ಮಜಾ ಅಲ್ಲ. ಏನೋ ಆಗ್ತಾ ಇದೆ, ಬಟ್ ನಮಗೆ ಗೊತ್ತೇ ಆಗ್ತಾ ಇಲ್ಲ. ಈಗ ಹೇಳಿ, ಈಗ ಹೇಳಿ, ಇದನ್ನು ನೀವು ಒಪ್ಕೊಳ್ಳೇಬೇಕು. ದೊಡ್ಡ ಶಾಣೆತನ ಇಲ್ಲಿ ನಡೆದಿಲ್ಲ. ನಾವು ಇವತ್ತು ಏನು ತಿಂತೀವೋ ಜಗತ್ತು ಭಾಳ ಕ್ರೂರದ, ನೀಚದ. ನಮಗೆ ರೊಕ್ಕ ಬರಲಿ, ಜಗತ್ತು ಹಾಳು ನನಗೇನು ಅಂತಕ್ಕಂಥ ಮನೋಭಾವ ಎಲ್ಲಿ ಮಟ್ಟ ಇರ್ತದ? ಸರಿ ಇಲ್ಲ ರೀ ಜಗತ್ತು. ತಿಂತೀವಿ ತಿಂತೀವಿ, ನಾವು ಏನು ತಿಂತೀವಿ ಸೂಕ್ಷ್ಮವಾಗಿ ಗಮನಿಸಿ, ಸೂಕ್ಷ್ಮವಾಗಿ ಆಲೋಚಿಸಿ, ತಿಂತಕ್ಕಂಥ ವಸ್ತುಗಳ ಬಗ್ಗೆ ವಿಚಾರ ಮಾಡಿ. ಐಸ್ ಕ್ರೀಮ್ ತಿಂತೀರಿ, ಇದನ್ನು ಕೋನ್ ತಿಂತೀರಿ, ಏನು ತಿಂತೀರಿ ಎಲ್ಲ, ಪಾನ್ ಪರಾಗ್ ತಿಂತೀರಿ, ಪ ಏನು ತ ಏನು ತಾಂಬೂಲ ತಿಂತೀರಿ. ತಾಂಬೂಲ ನೂರ ಎಂಟು ಅದೆಷ್ಟು ಇದೆಷ್ಟು, ಕೋಳಿ ಹಿಕ್ಕಿ ಟೈಪು, ಕೋಳಿ ಹೇಲ್ ಟೈಪು ಎಲ್ಲ ಹಚ್ಚಿರ್ತಾರೆ. ಅದು ಹಳದಿ ಕೆಂಪ, ಯೋ ದೇವ್ರೆ, ಎಲ್ಲ ಏನು ಹಾಕ್ತಾರೆ. ಒಂದು ಹತ್ತು ಇಪ್ಪತ್ತು ಹಾಕಿದಾಗ ಅಗದಿ ಒಂದು ನೂರ ಇಪ್ಪತ್ತು ರೂಪಾಯಿ ಅಂತಂದ್ರೆ ತಿಂತೀರಪ್ಪ. ಆ ತಗೊಂಡು ಪಾನ್ ಪರಾಗ್ ತಿಂತೀರಿ, ಏನೋ ತಿಂತೀರಿ, ಮಾವ ತಿಂತೀರಿ. ಅಯ್ಯೋ ದೇವ್ರ, ಪಿಚುಕ್ ಪಿಚುಕ್ ಉಗುಳ್ತೀರಿ ಕೂತ್ ಹೊಕ್ಕಿರಿ, ಒಳಗಡೆ ಹೋಗ್ತದ. ಎಷ್ಟು ಉಗುಳಿದ್ರೇನು ಒಂದು ಸ್ವಲ್ಪ ಹೊರಗೆ ಒಳಗೆ ಹೋಗೋದೇ ಅಲ್ಲ. ನಮ್ಮ ಲೀವರನ್ನು ಕೆಡಿಸ್ತಕ್ಕಂಥ ಹಾನಿಕಾರಕ ಅಂಶವನ್ನು ಒಳಗೊಂಡಂಥ ತಂಬಾಕು ಗಿಂಬಾಕು ಎಲ್ಲ ಹಾಕ್ತೀವಿ. ಆದ್ರೆ ಎಂಥ ಪುಣ್ಯ ನಮ್ಮದು, ಇಷ್ಟೆಲ್ಲ ಹಾಕಿನೂ ಇವತ್ತು ನಾವು ಜೀವಂತ ಅದೀವಪ್ಪ ಅಂತಂದ್ರೆ ನಮ್ಮ ಪೂರ್ವಜನದ ಪುಣ್ಯ ರೀ, ನಮ್ಮ ಅಪ್ಪ ಅವ್ವ ಮಾಡಿದ ಪುಣ್ಯ ರೀ. ನಾವು ತಿಂತಕ್ಕಂಥ ವಸ್ತು ನಮ್ಮನ್ನು ಎಂದೋ ಸಾಯಿ ಹೊಡಿಬೇಕಾಗಿತ್ತು. ಸತ್ತಿಲ್ಲಪ್ಪ ಅಂದ್ರೆ ಯಾರು ಪುಣ್ಯ ಅಂತ ತಿಳ್ಕೊಂಡ್ರಿ ನೀವು?
ಈಗ ಹೇಳಿ, ನೀವು ವಿಷಕಂಠರಲ್ಲ, ನೀವು ನೀಲಕಂಠರೇ ಅದಿರಲ್ಲ, ನೀವು ನಂಜುಂಡ್ರೇ ಅದಿರಲ್ಲ, ನಂಜುಂಡಿಗಳು ನೀವು, ವಿಷಕಂಠರು ನೀವು. ನಾನು ಕೂಡ. ಯಾಕಂದ್ರೆ ನನಗೆ ಎಷ್ಟೇ ಅವೇರ್ನೆಸ್ ಇದ್ರೂ ಕೂಡ ಯಾವುದೂ ತಡಿಲಿಕ್ಕೆ ಆಗೋದೇ ಇಲ್ಲ. ನಾನು ತಿಂತೀನ, ನಾನು ತಿಂತಾ ಇದ್ದೀನಿ, ಅನಿವಾರ್ಯ ಅನಿವಾರ್ಯ. ಆದ್ರೆ ನಾನು ತಿಂತಿರ್ಬೇಕಾದ್ರೆ ಅದನ್ನು ಪ್ರಸಾದ ರೂಪವಾಗಿ ಸೇವಿಸ್ತೀನಲ್ಲ, ದೇವರಿಗೆ ಅರ್ಪಿಸಿ ಸೇವಿಸ್ತೀನಲ್ಲ, ಸಂಕಲ್ಪ ಮಾಡಿಕೊಂಡು ಸೇವಿಸ್ತೀನಲ್ಲ, ಬಹುಶಃ ಅದರ ಪರಿಣಾಮ ಇನ್ನೂ ನನ್ನನ್ನು ಬಾಧಿಸದೇ ಇರ್ಬೋದಾಗಿದೆ ಕರಿಂತ. ಅದಕ್ಕೆ ರೀ, ನಾವು ಉಣ್ಣೋದು ವಿಷಾನೇ, ಅದನ್ನು ಭಗವದ್ ಅರ್ಪಣೆ ಮಾಡಿ ತಿನ್ರಿ ಅಂತಾರೆ. ಹ್ಞೂ ಯಾಲಕ್ಕಿ ತಿನ್ನೋದು ಇದಕ್ಕೆ ಅದು ವಿಷ ಹಾಕ್ತಾರ ಅಂತ ವಿಷ, ಅದು ಯಾಲಕ್ಕಿ ಹಾಕೋಬ್ಯಾಡ್ರಿ. ನೀವು ತಿನ್ನೋದು ವಿಷನೇ ಅದ, ಯಾರು ಹಾಕುದಲ್ಲ, ಹೋಟೆಲ್ನವ್ರು ಹಾಕ್ತಾರ, ಮನ್ಯಾಗ ಹಾಕ್ತಾರ, ಎಲ್ಲರೂ ಹಾಕ್ತಾರ. ನಿಮ್ಗೆ ತಿಳಿದದ ಅದು, ನಾವು ತಿನ್ನೋದು ವಿಷ ಅಂತ ಗೊತ್ತದ, ಬಟ್ ಯಾರೋ ವಿಷ ಹಾಕ್ತಾರ ಅನ್ನೋದು ಭ್ರಮ ಬಿಟ್ಬಿಡ್ರಿ. ನೀವು ತಿನ್ನೋದು ವಿಷಾನೇ ಅದ. ಅದಕ್ಕೆ ಯಾಲಕ್ಕಿ ತಿನ್ರಿ, ಆಮೇಲೂ ತಿನ್ರಿ, ಗೊತ್ತಾಯ್ತಲ್ಲ? ಏನಾದರೂ ನಿಮ್ಮ ವಿಷಕಾರಕ ಅಂಶಗಳನ್ನು ತೆಗೆದು ಹಾಕ್ತಕ್ಕಂಥ ಒಂದೇ ಒಂದು ವಸ್ತು ಇದ್ರೆ ಅದು ಇಲಾಯ್ಚಿ, ಯಾಲಕ್ಕಿ ರೀ. ಹ್ಞೂ ಎಷ್ಟು ಹೇಳ್ಬೇಕು ನಿಮಗೆ? ನಾ ಹೇಳಿದ ಮೇಲೂ ನಿಮ್ಗೆ ತಿಂದೇ ಇರ್ಲಿಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ನಮ್ಮ ಜೀವನನೇ ಹಂಗದ. ಯಾಕಂದ್ರೆ ನಾವು ಅಡುಗೆ ಮನೆ ಕಳ್ಕೊಂಡ್ಬಿಟ್ಟಿವಿ, ಜೊಮ್ಯಾಟೊ ನಂಬಿದ್ದೀವಿ. ಏನೇ ತಂದು ಕೊಡಲಿ, ಒಟ್ಟು ರುಚಿ ಇರ್ಬೇಕು ನಿಮ್ಗೆ, ರುಚಿ ಇರ್ಬೇಕು. ಏನು ಬಾರಾಕುನ್ ಮಾಪ್ ಬೇಕಾದ್ ಕೊಡಲಿ ಅವರು, ಹತ್ತು ದಿವ್ಸದವ್ರು ಕೊಡಲಿ, ಹದಿನೈದು ದಿವ್ಸದವ್ರು ಕೊಡಲಿ, ಫ್ರಿಜ್ನಂದರ ಕೊಡಲಿ, ಏನೇ ಹ್ಞೂ ನಮ್ಮನ್ನು ದೇವರೇ ಕಾಪಾಡಬೇಕಷ್ಟೆ. ಶ್ರೀ ಗುರುದೇವ್.